ಎಲ್ರಿಗೂ ನಮಸ್ತೆ. ನಾನು ಡಾಕ್ಟರ್ ಹರೀಶ್ ಗೌಡ ಎನ್ ಎಸ್ ಅಂತ, ಚರ್ಮ ರೋಗ ಮತ್ತು ಲೈಂಗಿಕ ರೋಗ ತಜ್ಞ ಮತ್ತು ಕಾಸ್ಮೆಟಾಲಜಿಸ್ಟು. ನಾನು ಈ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕಿಂದ ಸಿರಾದಲ್ಲಿ ಆ, ನಮ್ಮ Pragna skin care hair cosmetology ಕ್ಲಿನಿಕ್ಕಿಗೆ ಬರ್ತಾ ಇದ್ದೀನಿ. ಇದು ನಮ್ಮ ಸಿದ್ದೇಶ್ವರ ಮೆಡಿಕಲ್ಸ್ ಜೊತೆ ಟೈಅಪ್ ಆಗಿರುತ್ತೆ. ಇಲ್ಲಿ ನಾನು ವಾರಕ್ಕೆ ಒಮ್ಮೆ, ಅಂದರೆ ಭಾನುವಾರ ದಿವಸ ಬರ್ತೀನಿ. ನಂದು ವಿದ್ಯಾಭ್ಯಾಸ ಬಂದ್ಬಿಟ್ಟು ಕೆಂಪೇಗೌಡ ಪ್ರತಿಷ್ಠಿತ, ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಾದ ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಎಮ್ ಡಿ ಪದವಿ ಮತ್ತು ಡಿ ಎನ್ ಬಿ ಪದವಿಯನ್ನು ಪಡೆದಿರುತ್ತೇನೆ. ಇಲ್ಲಿ ಮೇಯ್ನಾಗಿ ಇಲ್ಲಿ ಸಿರಾಗ್ ಬರೋದೇನಂತಂದರೆ, ನಾವು ಚರ್ಮ ರೋಗದಲ್ಲಿ ಮೇಯ್ನಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಕಾಮನ್ ಆಗಿ ಏನು ಕಾಯಿಲೆಗಳು ಬರ್ತವೆ ಚರ್ಮ ರೋಗದಲ್ಲಿ ಅಂತಂದರೆ, ಹುಟ್ಟಿದಾಗಿಂದ ವಯಸ್ಸಾಗೋವರೆಗೂ ಸಹಜವಾಗಿ ಕಾಮನ್ ಆಗಿ ಮಕ್ಕಳು ಬರೋಂಥದ್ದು ರಕ್ತನಾಳ ಉಬ್ಬಿರೋಂಥದ್ದಾಗ್ಬೋದು, ಅಥವಾ ಬಿಳಿ ಮಚ್ಚೆಗಳಿರೋಂಥದ್ದು, ಡ್ರೈ ಸ್ಕಿನ್ ಇರೋ ಅಂಥದ್ದು. ಇದನ್ನು ಹಂಗೆ ವಯಸ್ಸಾಗ್ತಾ ಆಗ್ತಾ ಕಾಮನ್ ಆಗಿ ಇದು ಹದಿಹರೆಯದಲ್ಲಿ ಮೊಡವೆ ಆಗೋವಂಥದ್ದು, ಅಥವಾ ಕಲೆಗಳು ಬಂಗಾಗುವಂಥದ್ದು, ಬಿದ್ದು ಏಟಾಗಿ ಕಲೆಗಳಾಗಿ ಹೋಗದೆ ಇರೋವಂಥದ್ದು, ಗಾಯದ ಗುರುತುಗಳು, ಇದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡ್ತೀವಿ. ಆಮೇಲೆ ಸಹಜವಾಗಿ ಗ- ಬೇರೆ ಬೇರೆ ಇನ್ಫೆಕ್ಷನ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗ್ಬೋದು, ವೈರಲ್ ಇನ್ಫೆಕ್ಷನ್ಸ್ ಆಗ್ಬೋದು, ಇದಕ್ಕೆಲ್ಲ ಕೂಡ ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಆಮೇಲೆ ಸಹಜವಾಗಿ ಬೇರೆ ಬೇರೆ ಕಾಯಿಲೆಗಳಾಗ್ಬೋದು. ಯಾವ ಥರ ಅಂತಂದರೆ ಸೋರಿಯಾಸಿಸ್ಸು, ತೊನ್ನು ರೋಗ, ಅದಾದ ಅದು ಬಿಟ್ಟರೆ ನಮ್ಮ ಅಟೋಪಿಕ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ, ಒಣ ತ್ವಚೆ, ಇದಕ್ಕೆ ಕೂಡ ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇದ್ರ ಜೊತೆಗೆ ನಾವು ಕಾಸ್ಮೆಟಾಲಜಿ ಕೂಡ ನಾವು ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ ಇಲ್ಲಿ.
ಯಾವ ಯಾವ ನೀವು ಅವೈಲೇಬಲ್ ಇರ್ತೀರಾ ಸರ್?
ನಾನು ಪ್ರತಿದಿನ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಅವೈಲೇಬಲ್ ಇರ್ತೀನಿ.